Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ ಎಂಬತ್ತೆರಡು. ಡ್ರಗ್ಸ್ನ ಭಾಗವಾದ ಮೆಫೆಡ್ರೋನ್ ಎನ್ನುವುದು ಭಾರತದಲ್ಲಿ ಯುವಜನತೆಯಲ್ಲಿ ಅತಿ ಜನಪ್ರಿಯವಾದ ಡ್ರಗ್ಸ್. ಹೆಚ್ಚಾಗಿ ಇಪ್ಪತ್ತೈದಕ್ಕಿಂತ ಕಡಿಮೆ ವಯಸ್ಸಿನವರ ಆಕರ್ಷಣೆಗೆ ಒಳಪಡುವ ಇದನ್ನು ಪಾರ್ಟಿ ಡ್ರಗ್ಸ್ ಎಂದು ಸಹ ಕರೆಯುತ್ತಾರೆ. ಡ್ರಗ್ ಡ್ರಗ್ ಕಾರ್ಟೆಲ್ಗಳು, ಪೆಡ್ಲರ್ಗಳು ಸುಲಭವಾಗಿ ಯುವಕರ ಕೈಗೆ ಸಿಗುವಂತೆ ಮಾಡುತ್ತಾರೆ. ಬಾತ್ ಸಾಲ್ಟ್ಗಳಂತೂ ಆನ್ಲೈನ್ನಲ್ಲಿ ಸಿಗುತ್ತವೆ. ಕೇರಳ, ಗುಜರಾತ್, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದಂಥ ರಾಜ್ಯಗಳಲ್ಲಿ ಮೆಫೆಡ್ರೋನ್ ತಯಾರಿಸುವ ಕಂಪನಿಗಳಿವೆ. ವೈದ್ಯಕೀಯ ಕಾರಣಗಳಿಗಾಗಿ ಮಾನಸಿಕವಾಗಿ ಅಷ್ಟೇ ಅಲ್ಲದೆ ದೈಹಿಕವಾಗಿಯೂ ಪರಿಣಾಮ ಬೀರುವ ಇವುಗಳಿಂದ ಹೃದಯ ಸಂಬಂಧಿ ಬಹು ಅಂಗಾಂಗ ವೈಫಲ್ಯವಾಗಿ ಸಾವು ಸಂಭವಿಸಬಹುದು. ಅದಕ್ಕೆ ಇವುಗಳನ್ನು ಎಕ್ಸ್ಟ್ರೀಮ್ಲಿ ಡೇಂಜರಸ್ ಅನ್ನೋದು. ಭಾರತವೇ ಪ್ರಧಾನವಾಗಿ ತಯಾರಿಸುವ ಈ ವಸ್ತುಗಳನ್ನು ಸ್ಥಳೀಯ ಮಾರುಕಟ್ಟೆಗೆ ಬಹಳ ಬೇಗ ಹಾಗೂ ಸುಲಭವಾಗಿ ಬಿಡಬಹುದು. ಪ್ರತಿ ಗ್ರಾಮಿಗೆ ಎರಡರಿಂದ ನಾಲ್ಕು ಸಾವಿರ ಹಣ. ರಾಧಾಗೆ ಅದರ ಅಂದಾಜು ಸ್ವಲ್ಪ ಹೊತ್ತಿಗೆ ಮುಂಚೆಯಷ್ಟೇ ಆಗಿತ್ತು. ಅತಿ ಸುಲಭಕ್ಕೆ ಸಿಗುವ ಈ ಡ್ರಗ್ ಬೆಲೆಯೇ ಇಷ್ಟು ಅಂದರೆ ಇನ್ನು ಕೋಕೇನ್, ಹೆರೋಯಿನ್ ಬೆಲೆ ಕನಿಷ್ಠ ಹತ್ತು ಸಾವಿರವಂತೂ ಇರಲಿಕ್ಕೇ ಬೇಕು. ಆ ಅಂಗಡಿಯವನಿಗೆ ಹಿಡಿದು ಕಪಾಳಕ್ಕೊಂದು ಬಾರಿಸಿ ಇದನ್ನೇ ನಿನ್ನ ಮನೆ ಮಕ್ಕಳಿಗೆ ಕೊಡ್ತೀಯೇನಯ್ಯ ಅಂತ ಕೇಳಿ ಬರಲಾ ಅನ್ನಿಸ್ತಿದೆ ಅಂತ ಅರುಂಧತಿ ಕೋಪೋದ್ರಿಕ್ತರಾದರು. ಗೋವರ್ಧನ ತನ್ನ ಔಷಧಿ ಕಂಪನಿಯ ಸೋಗಿನಲ್ಲಿ ಮಾಡ್ತಿರೋದು ಇದನ್ನೇ. ಅಗತ್ಯಕ್ಕಿಂತ ಜಾಸ್ತಿ ತಯಾರು ಮಾಡಿ ಮಾರುಕಟ್ಟೆಗೆ ಡ್ರಗ್ಸ್ ಬಿಡ್ತಿದ್ದಾನೆ. ಆದರೆ ಅದಕ್ಕೆ ಸಾಕ್ಷಿ ಹೇಗೆ ಹುಡುಕಲಿ? ಅದಕ್ಕೂ ಮೊದಲು ಈ ಪುಡಿಗಳನ್ನು ಲ್ಯಾಬಿಗೆ ಕಳುಹಿಸಬೇಕು ಎಂದು ರಾಧಾ ಯೋಚಿಸುತ್ತಿದ್ದಳು. ಸಂಜೆ ಹೊತ್ತಿಗೆ ಹೊರಗೆ ಹೊರಟವಳನ್ನು ಅರುಂಧತಿ ತಡೆದರು. ಇಷ್ಟೊತ್ತಿಗೆ ಎಲ್ಲಿಗೆ? ಬೆಳಿಗ್ಗೆ ಹೋದರಾಗದಾ ಅಂದರು. ಇಲ್ಲ ಅತ್ತೆ, ಸ್ವಲ್ಪ ನೆಮ್ಮದಿ ಬೇಕು ಅಂತ ತಿರುಗಿ ಮಾತನಾಡುತ್ತಾ ನಡೆದವಳ ಎಡಗಾಲು ಎಡವಿತು. ಛೇ ಅಂತ ಬಗ್ಗಿ ಕಾಲು ಸವರಿಕೊಂಡು ಹೋದವಳನ್ನು ಅರುಂಧತಿ ಮತ್ತೆ ಕೂಗಿದರು. ಮೊಬೈಲ್ ಬಿಟ್ಟು ಹೋಗ್ತಿದೀಯಲ್ಲ, ಅದನ್ನಾದರೂ ತೆಗೆದುಕೊಂಡು ಹೋಗು ಅಂದರು. ಬೇಗ ಬಂದ್ಬಿಡ್ತೀನಿ ಅಂದ್ಲು. ಅವಳಾಗಲೇ ಕೊಂಚ ದೂರ ಕ್ರಮಿಸಿ ಬಿಟ್ಟಿದ್ದಳು. ತಿಳಿಯಾಗಿ ಕತ್ತಲಾವರಿಸತೊಡಗಿತ್ತು. ಬೀದಿ ದೀಪಗಳು ಒಂದೊಂದಾಗಿ ಹತ್ತಿಕೊಳ್ಳುತ್ತಿತ್ತು. ಚಿಕ್ಕ ಪಾರ್ಕಿನ ಬೆಂಚಿನ ತುದಿಯಲ್ಲಿ ಕುಳಿತು ವಾಕಿಂಗ್, ಎಕ್ಸರ್ಸೈಸ್ ಎಂದು ಓಡಾಡುತ್ತಿದ್ದ ಜನರನ್ನು ನೋಡುತ್ತಿದ್ದ ರಾಧಾಳನ್ನ ಜೆನ್ನಿ ಕರೆದಳು. ತನ್ನ ಜೊತೆಗಿದ್ದ ಗೆಳತಿಯನ್ನು ರಾಧಾಗೆ ಪರಿಚಯಿಸಿ ಕೆಲ ಹೊತ್ತು ಕುಶಲೋಪರಿ ಮಾತನಾಡಿ ಜೆನ್ನಿ ಬಹಳ ಹೊತ್ತಿನವರೆಗೂ ರಸ್ತೆಯ ಇನ್ನೊಂದು ಕಡೆ ತದೇಕವಾಗಿ ನೋಡುತ್ತಿದ್ದವಳು, ಇವನ್ಯಾರೋ ರೋಡ್ ರೋಮಿಯೋ ಇರಬೇಕು, ಆಗ್ಲಿಂದ ಇಲ್ಲೇ ನೋಡ್ತಿದ್ದಾನೆ, ಈಗಲೇ ತಕ್ಕ ಪಾಠ ಕಲಿಸ್ತೀನಿ ಇರಿ ಎಂದು ಹೊರಟಾಗ ರಾಧಾನು ಅವಳ ದೃಷ್ಟಿ ಅನುಸರಿಸಿ ಹಿಂದಿರುಗಿ ನೋಡಿ ಜೆನ್ನಿಯನ್ನು ತಡೆದಳು. ಆ ವ್ಯಕ್ತಿ ನನಗೆ ಗೊತ್ತು, ನೀನು ಹೊರಡು, ಕತ್ತಲಾಗ್ತಾ ಇದೆ, ಸುಮ್ಮನೆ ತಡ ಮಾಡಿಕೊಳ್ಳೋದು ಬೇಡ ಅಂದಳು. ಜೆನ್ನಿ ಮತ್ತವಳ ಗೆಳತಿ ಬಸ್ ಹತ್ತಿ ಹೊರಟು ಹೋದ ತಕ್ಷಣ ತಾನು ಪಾರ್ಕಿಂಗ್ನಿಂದ ಹೊರಬಿದ್ದಳು. ಬಂಗಲೆಯಿಂದ ಮತ್ತೇನಾದರೂ ಕದ್ದಿದ್ದೀನಾ ಅಂತ ತನಿಖೆಗೆ ಬಂದ್ರಾ ಕಬೀರ್ ಅಂದಾಗ ಕಬೀರ್ ಬೆಪ್ಪನ ಹಾಗೆ ನಕ್ಕ. ಹಾಗೇನೂ ಇಲ್ಲ ಅಂದ. ಮತ್ತೆ ಹೇಗೆ? ಹಾಗೇನೂ ಇಲ್ಲದಿದ್ದರೆ ನನ್ನನ್ನು ಕಿಲೋಮೀಟರ್ಗಟ್ಟಲೆ ಫಾಲೋ ಮಾಡುವ ಅಗತ್ಯವಿರಲಿಲ್ಲ ಅಲ್ವಾ ಅಂದಾಗ ತಾನು ಮುಖ್ಯ ರಸ್ತೆಗೆ ಬಂದಾಗಿನಿಂದಲೂ ಬಿಳಿಯ ಕಾರೊಂದು ಹಿಂಬಾಲಿಸಿದ್ದು ಅವಳ ಗಮನಕ್ಕೆ ಬಂದಿತ್ತು. ಅವಳ ಜಾಣ್ಮೆಗೆ ನೇರ ನೇರ ಪ್ರಶ್ನೆಗೆ ಬೆರಗಾದ. ಏನಾದರೂ ಕೇಳುವ ಹಾಗಿದ್ರೆ ಕೇಳಿ ಅಂದ್ಲು. ಅಮೈರಾ ಓಲೆ ಯಾಕೆ ಕದ್ದೆ ಅಂದ. ಅದರ ಅವಶ್ಯಕತೆ ನನಗೇನಿತ್ತು ಅಂದ್ಲು. ಕಬೀರನಿಗೆ ಆ ಮಾತು ಚುಚ್ಚಿತ್ತು. ಮಾತನಾಡಲಿಲ್ಲ. ಬರುವಾಗ ನಡೆದೇ ಬಂದವಳು ಈಗ ಆಟೋವೊಂದನ್ನು ಕರೆದಳು. ಕಾರಿನಲ್ಲಿ ಡ್ರಾಪ್ ಮಾಡುವುದಾಗಿ ಹೇಳಿದ. ತಿರಸ್ಕರಿಸಿ ಬಂದ ಆಟೋ ಹತ್ತಿದಳು. ನಾಲ್ಕು ಮಾರು ಚಲಿಸಿದ ರಿಕ್ಷಾ ನಿಂತು ಹೋಯಿತು. ಆಗಿನ್ನೂ ಕಾರಿಗೆ ಕೀ ಚುಚ್ಚಿದ ಕಬೀರ ಇಳಿದು ಬಂದು ಮತ್ತೆ ಆಹ್ವಾನಿಸಿದ. ಹೋಗಿ ಮೇಡಂ, ಇದು ಸರಿಯಾಗೋಕೆ ಎಷ್ಟು ಸಮಯ ಬೇಕೋ ಗೊತ್ತಿಲ್ಲ ಅಂತ ಆಟೋ ಚಾಲಕ ಒತ್ತಾಯಿಸಿದ. ನಿಮಿಷಗಳವರೆಗೆ ಬೇರೆ ಆಟೋವೂ ಬರಲಿಲ್ಲ. ಸುಮ್ಮನೆ ರಸ್ತೆಯಲ್ಲಿ ಡೊಂಬರಾಟ ಬೇಡವೆಂದು ಕಾರೇರಿದಳು. ಕಬೀರ ಅನುಮಾನ ಪಿಶಾಚಿಯ ಕೈಗೊಂಬೆಯಾಗಿ ಕುಳಿತಿದ್ದ. ಕಾರು ಗೊತ್ತಿಲ್ಲದ ಹಾದಿ ಹಿಡಿದಾಗ ರಾಧಾ ಒಳಗೊಳಗೇ ವಿಚಲಿತಳಾದಳು. ಇದ್ಯಾವುದೋ ಬೇರೆ ದಾರಿಯ ಹಾಗಿದೆ ಅಂದ್ಲು. ಕಬೀರ ಉತ್ತರಿಸಲಿಲ್ಲ. ರಾತ್ರಿ ಒಂಬತ್ತಾದರೂ ಬರದ ಸೊಸೆಗೆ ಅರುಂಧತಿ ಬಾಗಿಲಲ್ಲೇ ಕಾದು ಕುಳಿತಿದ್ದರು. ಹೊಟ್ಟೆಯಲ್ಲಿ ವಿಪರೀತ ಸಂಕಟವಾಗುತ್ತಿತ್ತು. ಸುಬೋಧ ಬಂದವ ರಮಣನಿಗೆ ಕರೆ ಮಾಡಿ ತಿಳಿಸಿದ. ಎಷ್ಟನೇ ಸಲ ಈ ಹುಡುಗಿ ಹೀಗೆ ಸುಳಿವಿಲ್ಲದೆ ಕಳೆದು ಹೋಗುತ್ತಿರುವುದು? ಅವನಿಗೆ ಲೆಕ್ಕವಿತ್ತೋ ಇಲ್ಲವೋ ಹೃದಯ ಮಾತ್ರ ಅಂಜಿತ್ತು. ಹೊರಗೆ ಲಾನ್ ಮೇಲೆ ಅಡ್ಡಾಡುತ್ತಲೇ ಜೆನ್ನಿಗೆ ಫೋನ್ ಮಾಡಿದ. ಆಶ್ರಮಕ್ಕೆ ಹೋಗಿರಬಹುದು ಎನ್ನುವುದು ಅವನ ತರ್ಕ. ಅವಳು ಕರೆ ಸ್ವೀಕರಿಸುವುದರ ಒಳಗೇ ಕಬೀರ ಬಹಳ ಹೊತ್ತಿನಿಂದ ಇಲ್ಲದಿರುವುದು ಗಮನಕ್ಕೆ ಬಂದಿತ್ತು. ಕರೆ ತುಂಡರಿಸಿ ವಾಚ್ಮ್ಯಾನ್ ಬಳಿ ಕೇಳಿದ. ಪತಾ ನಹೀ ಸಾಬ್, ಲೇಕಿನ್ ಫಾರ್ಮ್ ಹೌಸ್ ಕಿ ಚಾಬಿ ಪೂಛ್ ರಹೇ ಥೇ ಅಂದ. ಹೆಚ್ಚಾಗಿ ಮುಚ್ಚಿಯೇ ಇರುತ್ತಿದ್ದ ಗೋವರ್ಧನನ ಫಾರ್ಮ್ ಹೌಸ್ ಬಳಕೆಯಾಗುತ್ತಿದ್ದದ್ದು ಮದ್ಯ ಮಾಂಸದ ಪಾರ್ಟಿಗಳಿಗೆ. ಜೆನ್ನಿ ತಾನೇ ವಾಪಸ್ ಕರೆ ಮಾಡಿ ತಾನು ನೋಡಿದ ವ್ಯಕ್ತಿಯ ಬಗ್ಗೆ ಹೇಳಿದಳು. ರಮಣ್ಗೆ ಅವನು ಕಬೀರನೇ ಎನ್ನುವುದರಲ್ಲಿ ಯಾವುದೇ ಸಂಶಯ ಉಳಿಯಲಿಲ್ಲ. ತನ್ನ ಬುಲೆಟಿನ ಕೀ ತಿರುಗಿಸಿದ. ರಾಧಾ ಕಬೀರ ಇದ್ದ ಕಾರು ಫಾರ್ಮ್ ಹೌಸಿನ ಮುಂದೆ ನಿಂತಿತ್ತು. ರಾಧಾ ಇಳಿಯಲೋ ಬೇಡವೋ ಅಂತ ಅನುಮಾನಿಸುತ್ತಲೇ ಕುಳಿತಾಗ ಕಬೀರ ತಾನೇ ಬಾಗಿಲು ತೆರೆದ. ಇಳಿದಳು. ಪರ್ಸು ಮೊಬೈಲ್ ಏನನ್ನೂ ತರದ ತನ್ನ ಗ್ರಹಚಾರಕ್ಕೆ ರಾಧಾ ಶಪಿಸಿಕೊಂಡಳು. ಎರಡು ಗುದ್ದಿ ತಪ್ಪಿಸಿಕೊಂಡು ಬಿಡಲೇ? ನಾನು ಕೈಯೆತ್ತುವುದಕ್ಕೆ ಮೊದಲೇ ಅವನು ತಡೆದರೆ ತನ್ನ ಕತೆ ಮುಗಿಯುತ್ತದೆಯೇ? ಕೋಪದಲ್ಲಿ ಮತ್ತೇನಾದರೂ ಮಾಡಬಹುದು. ಒಳಗೆ ಎಷ್ಟು ಜನರಿದ್ದಾರೋ? ಸೀರೆಯಲ್ಲಿ ಹೇಗೆ ಹೋರಾಡಲಿ? ಓಡುವುದಕ್ಕೂ ಕಷ್ಟವೇ. ಶಕ್ತಿಗಿಂತ ಯುಕ್ತಿ ಮೇಲು ಅಂತ ತಲೆ ತನ್ನ ಕೆಲಸ ಮಾಡುತ್ತಿತ್ತು.
ಒಳಗೆ ಸಂಪೂರ್ಣ ಕತ್ತಲೆ. ಲೈಟ್ ಬೆಳಗಿ ಕೀಲಿ ಬಾಗಿಲ ಗೋಡೆಗೆ ನೇತು ಹಾಕಿದ. ಅಳುಕುತ್ತಲೇ ಕುರ್ಚಿಯ ಮೇಲೆ ಕುಳಿತು ಅತ್ತಿತ್ತ ನೋಡಿದಳು. ಅದ್ಯಾವಾಗ ಅವಳ ಹಿಂದೆಯಿಂದ ಬಂದನೋ ಅವಳು ತಿರುಗುವಷ್ಟರಲ್ಲಿ ಅವಳ ಕೈಯನ್ನು ಕಟ್ಟಿಹಾಕಿಬಿಟ್ಟ. ನನ್ನ ಕಿರುಬೆರಳ ತುದಿಯಲ್ಲೂ ನಿನ್ನನ್ನ ಮುಟ್ಟುವುದಿಲ್ಲ, ಟ್ರಸ್ಟ್ ಮೀ ಅಂದ. ಇದೆಂಥ ಉದ್ದ ಉದ್ದಟತನ, ಮೊದಲು ಕೈಗೆ ಕಟ್ಟಿರುವ ಹಗ್ಗ ಬಿಚ್ಚಿ ಅಂದ್ಲು. ಅವನ ಕೈ ಡ್ರಾಯರ್ ಎಳೆದು ಒಳಗೆ ತಡಕಾಡಿ ಸಿಗರೇಟ್ ಪ್ಯಾಕೆಟ್ ಎತ್ತಿಕೊಂಡಿತು. ಅದ್ಯಾಕೋ ಸೇದಲು ಮನಸ್ಸಾಗಲಿಲ್ಲ, ಬದಿಗಿಟ್ಟ. ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಸಾಕು, ಬಿಚ್ಚುತ್ತೇನೆ ಅಂದ. ಅತಿಥಿಗಳಿಗೆಂದು ಶೇಖರಿಸಿದ್ದ ಸ್ಪೆಷಲ್ ಮದ್ಯಗಳಿಂದ ಒಂದು ಬಾಟಲಿ ತೆಗೆದುಕೊಂಡು ಗ್ಲಾಸಿಗೆ ಸುರಿದುಕೊಂಡ. ಅವನು ಐಸ್ಗಾಗಿ ಕಾರಿನ ಬಳಿ ತೆರಳಿದಾಗ ರಾಧಾಗೆ ಎಲ್ಲವೂ ಪೂರ್ವಯೋಜಿತವೆಂದು ಸ್ಪಷ್ಟವಾಯಿತು. ಅನಘಾಳನ್ನು ಪಿಕ್ ಮಾಡುವುದ ಮರೆತು ಈ ಕೃತ್ಯಕ್ಕೆ ಕೈ ಹಾಕಿದ್ದ. ಕಾರಿನ ಡಿಕ್ಕಿ ತೆರೆದ. ಮರಗಳ ಮಧ್ಯೆ ಕತ್ತಲಲ್ಲಿ ಏನೋ ಶಬ್ದವಾಯಿತು. ಮೊಬೈಲ್ ಟಾರ್ಚ್ ಬಿಟ್ಟು ಹುಡುಕಿದ, ಏನೂ ಕಾಣಲಿಲ್ಲ. ಐಸ್ ಬಾಕ್ಸ್ ಎತ್ತಿಕೊಂಡು ಒಳಗೆ ಬಂದಾಗ ಕೌಂಟರ್ನಲ್ಲಿ ಕುಳಿತಿದ್ದದ್ದು ರಮಣ್. ಚಿಗುರು ಮೀಸೆಯ ತುದಿಯಿಂದ ನಕ್ಕ. ಕೈಯಲ್ಲಿದ್ದ ಬಾಕ್ಸ್ ನೆಲ ನೆಲವನ್ನಪ್ಪಿತ್ತು. ಕಬೀರ ರಮಣನ ಮಿಂಚಿನಂಥ ಚತುರತೆಯನ್ನು ಮೆಚ್ಚಿದ. ಶಬ್ದವಾಗಿಬಿಡಬಹುದೆಂದು ದೂರದಲ್ಲೇ ವಾಹನ ನಿಲ್ಲಿಸಿ ಬಂದಿದ್ದಾನೆಂದು ಅರಿತುಕೊಂಡ. ನೀನು ಬಂದೇ ಬರ್ತೀಯ ಅಂತ ನಿರೀಕ್ಷಿಸಿದ್ದೆ, ಆದ್ರೆ ಹೀಗಲ್ಲ ಅಂದ. ರಾಧಾ ಕುಳಿತ ಹಾಗೆ ಕುಳಿತಿದ್ದಳು. ಅವಳ ಕೈಯ ಹಗ್ಗ ಬಿಚ್ಚಿಲ್ಲವೆಂದು ಖಾತರಿಪಡಿಸಿಕೊಂಡ ಕಬೀರ. ಹಗ್ಗ ಬಿಚ್ಚಬೇಡಿ ಅಂದಳು. ಅದೇನೋ ಪ್ರಶ್ನೆಗೆ ಉತ್ತರ ಕೊಟ್ಟರೆ ಹಗ್ಗ ಬಿಚ್ಚುತ್ತೀನಿ ಅಂದ್ಯಂತೆ, ಅದಕ್ಕೆ ಹಾಗೆ ಕೂತಿದ್ದಾಳೆ ಅಂತ ತಣ್ಣಗೆ ನುಡಿದ. ರಮಣ್, ನಿನಗೆ ಈ ತ್ರಿಶಾಲ ಮೇಲೆ ಇಷ್ಟವಿದೆಯಲ್ವಾ, ನಿಜ ಹೇಳು ಅಂದ. ಇಲ್ಲ, ಬರೀ ಇಷ್ಟವಲ್ಲ, ಪ್ರೀತಿ ಇದೆ ಅಂದ ರಮಣ್. ಇದು ಮೋಸ ತಾನೆ, ಅಮೈರಾನ ಮದುವೆ ಆಗ್ತೀನಿ ಅಂತ ಹೇಳಿ ಅಂದಾಗ ಯಾವುದು ಮೋಸ? ಸ್ವಾರ್ಥ ಸಾಧನೆಗೆ ಕಂಡವರ ಜೀವನ ಹಾಳು ಮಾಡಿ ಪತಿ ಪತ್ನಿಯನ್ನು ದೂರ ಮಾಡಿರುವ ನಿನಗೆ ಮೋಸ ಪ್ರಾಮಾಣಿಕತೆಯ ಪಾಠ ಮಾಡುವ ನೈತಿಕತೆ ಇದೆಯಾ ಅಂದ ರಮಣ. ಅಮೈರಾಗಷ್ಟೇ ಅಲ್ಲ, ನೀನು ನಿನ್ನ ಹೆಂಡತಿಗೂ ನೀನು ಮಾಡುತ್ತಿರುವ ವಂಚನೆ ಇದು ಅಂದಾಗ. ನನ್ನ ಹೆಂಡತಿಯನ್ನು ನಾನು ಪ್ರೀತಿಸಿದರೆ ಅದು ವಂಚನೆ ಹೇಗೆ ಅಂದ ರಮಣ. ಕಬೀರನಿಗೆ ಹೊಳೆಯಲಿಲ್ಲ. ರಾಧಾಳ ಕಡೆ ತಿರುಗಿದ. ನಾನು ಕೇಳಿದಾಗ ಮಾತ್ರ ಮದುವೆಯಾಗಿದೆ, ಮಗು ಕಳೆದುಕೊಂಡೆ ಅನ್ನೋದು ರಮಣನ ಜೊತೆ ಚಕ್ಕಂದ ಆಡುವಾಗ ಹೊಳೆಯಲಿಲ್ವಾ ಅಂದ. ನಾಲಿಗೆಯ ಮೇಲೆ ಹಿಡಿತವಿರಲಿ ಕಬೀರ್ ಅಂದ್ಲು. ರಮಣ್ಗೆ ಮೈಯೆಲ್ಲ ಉರಿದು ಗಂಟಲ ನರ ಉಬ್ಬಿತ್ತು. ನಿನಗೆ ಬಹಳ ಪ್ರೀತಿ ಅಲ್ವಾ ಇವಳ ಮೇಲೆ, ಈಗ ನೋಡ್ತಿರು ಅಂದ. ಅವಳ ಹತ್ತಿರ ಹೋದರೂ ನಿನ್ನ ಕತ್ತು ಮುರಿದು ಬಿಡ್ತೀನಿ ಅಂತ ಕುಳಿತಲ್ಲಿಂದ ಎಗರಿ ಬಂದ ರಮಣ. ಕಬೀರ್ ಪಟ್ಟನೆ ಕಿಸೆಯಲ್ಲಿದ್ದ ಮಡಚುವ ಚಿಕ್ಕ ಚಾಕು ತೆಗೆದು ಅವಳ ಕುತ್ತಿಗೆಯ ಹತ್ತಿರ ಬಂದ. ಅಷ್ಟೇ ಸ್ಟುಪಿಡ್, ಅವಳ ಮೈ ಮೇಲೆ ಒಂದು ಸಣ್ಣ ಗೀಟ ಆದರೂ ಬೀಳಬೇಕು ಅಂದ. ರೋಷದಿಂದ ಅವನ ಮೈ ನಡುಗುತ್ತಿತ್ತು. ಕಬೀರ ಬುದ್ಧಿಯ ಮೇಲಿನ ಸ್ಥಿಮಿತ ಕಳೆದುಕೊಂಡವನಂತಿದ್ದ. ರಾಧಾಳ ಕೊರಳ ಮೂಳೆಯ ಬಳಿ ಮೇಲೆ ಚಾಕುವಿನ ಚೂಪು ತುದಿಯಿಂದ ಗೀರಿದ.
ತೆಳ್ಳಗೆ ರಕ್ತ ಹೊರಬರುವಷ್ಟರಲ್ಲಿ ಕಬೀರನ ಕತ್ತಿನ ಮೇಲೆ ಬಲವಾಗಿ ಏಟು ಬಿತ್ತು. ಹೇಳಿದ್ದೆ ತಾನೆ ಅಂತಹ ಧೈರ್ಯ ಮಾಡಬೇಡ ಅಂತ. ಕಬೀರ ಒಮ್ಮೆ ಕುಸಿದು ಮತ್ತೆ ಎದ್ದು ನಿಂತ. ಅಷ್ಟಿಷ್ಟು ಒಳ್ಳೆ ಬುದ್ಧಿಯಿದ್ದರೂ ಇಂಥ ಸಮಯದಲ್ಲಿ ಕಬೀರನ ಮೃಗೀಯ ವರ್ತನೆ ಹೊರಗೆ ಬರುತ್ತಿತ್ತು. ಎಷ್ಟೆಂದರೂ ಪಾತಕ ಲೋಕದಲ್ಲಿಯೇ ಪಳಗುತ್ತಾ ಬೆಳೆದವ. ಪಶುಗಳಂತೆ ಬಡಿದಾಡಿಕೊಂಡರು ಇಬ್ಬರೂ. ದಯವಿಟ್ಟು ನಿಲ್ಲಿಸಿ, ಸ್ಟಾಪ್ it ಅಂತ ರಾಧಾ ಕಿರುಚಿಕೊಂಡಳು. ನೆತ್ತರು ಒಬ್ಬನ ಮೂಗಿನಿಂದ ಸುರಿಯುತ್ತಿದ್ದರೆ ಇನ್ನೊಬ್ಬನ ತುಟಿ ಅಂಚಿನಿಂದ ಇಳಿಯುತ್ತಿತ್ತು. ಕಬೀರ್, ರಮಣ್ ಹೆಂಡತಿ ನಾನೇ. ನನ್ನ ಕತ್ತಿನಲ್ಲಿರುವ ಮಾಂಗಲ್ಯ ಅವರು ಕಟ್ಟಿದ್ದು. ನಾನು ಕಳೆದುಕೊಂಡ ಮಗುವಿನ ಮೇಲಾಣೆ. ನಮ್ಮಿಬ್ಬರದು ಅನೈತಿಕ ಭಾವವಲ್ಲ ಅಂದ್ಲು. ಕಬೀರನ ಮೈಮೇಲಿದ್ದ ಭೂತ ಶಾಂತವಾದ ಹಾಗಿತ್ತು. ನೀನು ಅದಕ್ಕೆ ಇಲ್ಲಿಗೆ ಬಂದಿರುವುದಾ, ಅವನನ್ನ ವಾಪಸ್ ಕರೆದೊಯ್ಯುವುದಕ್ಕೆ ಅಂದ. ಪೂರ್ತಿ ಸತ್ಯ ಮರೆಮಾಚಿ ಹೌದೆಂದಳು. ಹಿಂದೆ ಕೈ ಹಗ್ಗ ಬಿಚ್ಚಿಕೊಳ್ಳುವ ಕೆಲಸದಲ್ಲಿ ಮಗ್ನವಾಗಿತ್ತು. ಅಮೈರಾ ಪಾಲಿಗಿರದೆ ಹೋಗಿದ್ದು ಯಾರಿಗೂ ಇರಬಾರದು ಅಂತ ಚಾಕುವನ್ನು ರಮಣನ ಗಂಟಲಿಗೆ ಹಿಡಿದ. ಅವನಿಗೇರಿದ್ದ ಹುಚ್ಚಿಗೆ ಏನಾದರೂ ಮಾಡಿಯೇ ಬಿಟ್ಟಾನು ಅನ್ನಿಸಿ ರಾಧಾ ಕಬೀರನನ್ನು ಜಾಣ್ಮೆ ಜಾಣ್ಮೆಯಿಂದ ಮಾತಿನಲ್ಲಿ ಮುಳುಗಿಸಿದಳು. ಏಕೆಂದರೆ ಹಗ್ಗ ತುಂಡಾಗಲು ಇನ್ನೂ ಸ್ವಲ್ಪ ಸಮಯ ಬೇಕಿತ್ತು. ಕಬೀರ ಅವಳ ಕಡೆ ಬೆನ್ನು ಹಾಕಿದ್ದ. ಕಾಲ ಬಳಿ ಬಿದ್ದಿದ್ದ ರಮಣ್ ಗನ್ನನ್ನು ಮೆತ್ತಗೆ ತುದಿಗಾಲಿನಲ್ಲಿ ಎಳೆದುಕೊಂಡಳು. ಅಂತೂ ಹಗ್ಗ ತುಂಡಾಯಿತು. ಡ್ರಾಪ್ the knife ಅಂದ್ಲು. ಕಬೀರ ತನ್ನ ತಲೆಗೆ ಏನೋ ಅಣುಕಿದಾಗ ಸ್ವಲ್ಪವೇ ತಿರುಗಿದ. ಅವನ ಹಿಂದೆಲೆಗೆ ಪಿಸ್ತೂಲಿನ ಪಾಯಿಂಟ್ ಒತ್ತಿದ್ದಳು. ಹಾಂ, ಹುಡುಗಿಗೆಂಥ ಪಿಸ್ತೂಲು ಚಲಾಯಿಸಲು ಬರುತ್ತದೆ ಎಂದು ಕಡೆಗಣಿಸಿದ. I said drop it ಅಂದ್ಲು. ಚಾಕುನ ಕೆಳಗೆ ಹಾಕಿ ಅವಳ ದನಿಯಲ್ಲಿನ ದಿಟ್ಟತನ ಗುರುತಿಸಿದನಾದರೂ ಗಮನ ಕೊಡಲಿಲ್ಲ. ಪಿಸ್ತೂಲಿನ ಮೇಲಿನ ಸೈಡರ್ ಎಳೆದಾಗ ತುಸು ಗಾಬರಿ ಬಿದ್ದ. ಹೇ, ನಿಜವಾದ ಗನ್ನದು, ಆಟಿಕೆ ವಸ್ತುವಲ್ಲ ಅಂದ. ಗೊತ್ತು, ನೀವು ನನ್ನ ಪ್ರಾಣ ಉಳಿಸಿದ್ದೀರಿ, ಅದಕ್ಕೆ ನಾನು ಋಣಿ. ಹಾಗಂತ ಯಾರಾದರೂ ನನ್ನ ಗಂಡನ ಕತ್ತಿಗೆ ಚಾಕು ಹಿಡಿದರೆ ಸುಮ್ಮನೆ ಕೂರುವಷ್ಟು ಮೆತ್ತಗಿನ ಪೆದ್ದು ಹುಡುಗಿ ನಾನಲ್ಲ. ಹೆಂಡತಿಯಾಗಿ ಅವರ ಸುರಕ್ಷತೆ ನನ್ನ ಜವಾಬ್ದಾರಿ ಕೂಡ ಅಂದಾಗ ಕಬೀರನ ಏಕಾಗ್ರತೆ ಸಡಿಲವಾಗುತ್ತಿತ್ತು. ಅಂದಹಾಗೆ ನನ್ನ ಹೆಸರು ತ್ರಿಶಾಲ ಅಲ್ಲ, ರಾಧಾ ಎಂದು ಹೇಳುತ್ತಲೇ ಬಲ್ಬ್ಗೆ ಗುಂಡು ಹಾರಿಸಿದಳು. ಕತ್ತಲು ಕವಿಯುತ್ತಿದ್ದಂತೆ ರಮಣ್ ಎದ್ದು ಅವಳ ಕೈಹಿಡಿದು ಹೊರಗೋಡಿದ. ಕಾರು ಫಾರ್ಮ್ ಹೌಸಿನ ಕೀಲಿ ಮೊದಲೇ ನೋಡಿಕೊಂಡಿದ್ದರಿಂದ ಅದನ್ನು ಎತ್ತಿಕೊಂಡಳು. ಕಬೀರ ಮೊಬೈಲ್ ಬೆಳಕು ಹತ್ತಿಸುವಷ್ಟರಲ್ಲಿ ಇದೆಲ್ಲವೂ ನಡೆದು ಹೋಗಿತ್ತು. ಬಾಗಿಲು ಲಾಕ್ ಮಾಡಿಬಿಟ್ಟಿದ್ದಳು. ಬೈಕ್ ಬಿಟ್ಟು ಕಬೀರ್ ತಂದಿದ್ದ ಕಾರಿನ ಸ್ಟೇರಿಂಗ್ ಹಿಡಿದಿದ್ದಳು. ಅವನಿಗೆ ವಾಪಸ್ ಮರಳಲು ಯಾವುದೇ ಉಪಾಯವಿರದಂತೆ ಮಾಡಿಯಾಗಿತ್ತು. ಅಲ್ಲಿಯವರೆಗೂ ಗಂಡ ಸಂರಕ್ಷಣೆ ಎಂದೆಲ್ಲ ಹೇಳಿದವಳು ಮುಖ ಬಿಗಿದು ಕುಳಿತಿದ್ದರೆ ಮಡದಿಯನ್ನು ರಕ್ಷಿಸಲು ಓಡಿ ಬಂದ ರಮಣನು ಮುಖ ದುಮ್ಮಿಸಿ ಹೊರಗೆ ನೋಡುತ್ತಾ ಕುಳಿತಿದ್ದ. ಎಷ್ಟೋ ವರ್ಷಗಳ ಶತ್ರುಗಳ ಹಾಗೆ ಬದಲಾಗಿಬಿಟ್ಟಿದ್ದರು ಇಬ್ಬರು. ಜಗಳದ ಬಿಸಿಯಿನ್ನೂ ಆರಿರಲಿಲ್ಲ.
ಕಾರು ನಿಲ್ಲಿಸಿ ಗಾಜು ಕೆಳಗಿಳಿಸಿ ಸ್ಟೇರಿಂಗ್ ಮೇಲೆ ಮುಖವಿಟ್ಟಳು. ತಂಪಾದ ಗಾಳಿ ಹಿತವಾಗಿ ಮೈ ನೇವರಿಸುತ್ತಿತ್ತು. ರಮಣ್ ಚೆದುರಿ ಹೋಗಿದ್ದ. ಅವಳ ಕೂದಲು ಸರಿ ಮಾಡಲು ಮುಂದಾದಾಗ ಎದ್ದು ಕೆಂಗಣ್ಣು ಬೀರಿದಳು. ಕೈ ಹಿಂದಕ್ಕೆ ತೆಗೆದುಕೊಂಡ. ನಾನು ಇಲ್ಲಿಂದ ಒಬ್ಬಳೇ ಹೋಗ್ತೀನಿ ಅಂದ್ಲು. ರಮಣ್ ಏನೂ ಹೇಳಲಿಲ್ಲ. ಅವನ ತುಟಿಯಂಚಿನಿಂದ ಒಸರಿದ ರಕ್ತವನ್ನು ಹೆಬ್ಬೆರಳಿನಿಂದ ಒರೆಸಿ ಕೆಳಗಿಳಿದಳು. ಅಂದು ಗೋವರ್ಧನ ರೀಮಾ ವಿವಾಹ ವಾರ್ಷಿಕೋತ್ಸವ. ಇಪ್ಪತ್ತೈದು ವರ್ಷಗಳು ಕ್ಷಣಗಳ ಹಾಗೆ ಕಳೆದು ಹೋಗಿದ್ದವು. ಕೆಲವು ಗೆಳೆಯರು ಆಯೋಜಿಸಿದ್ದ ಡಿನ್ನರ್ಗೆ ತೆರಳಿದ್ದರು ಇಬ್ಬರು. ಸದಾ ಏನಾದರೊಂದು ತಲೆಬಿಸಿಯಲ್ಲೇ ಇರುವ ಗೋವರ್ಧನ ಅಪರೂಪಕ್ಕೆ ಸಿಕ್ಕ ಸಂತೋಷದ ಕ್ಷಣಗಳಿಗಾಗಿ ತಾನೇ ಖುದ್ದು ಡ್ರೈವರಾಗಿ ಕಾರು ಚಲಾಯಿಸಿದ್ದ. ವಾಪಸ್ಸು ಬರುವಾಗ ಕಾರು ಹೌರಾ ಬ್ರಿಡ್ಜಿನ ಮೇಲೆ ಬದಿಯಲ್ಲಿ ನಿಂತಿತ್ತು. ತೀರಾ ತಡ ಸಮಯವಾದ್ದರಿಂದ ಅಲ್ಲಲ್ಲಿ ವಿರಳವಾಗಿ ಓಡಾಡುತ್ತಿದ್ದ ವಾಹನಗಳಿಂದ ತೊಂದರೆಯೇನೂ ಆಗಲಿಲ್ಲ. ಕಾರಿನಿಂದ ಇಳಿದ ರೀಮಾ ಹೂಗ್ಲಿ ನದಿಯ ತಣ್ಣಗಿನ ನೀರನ್ನು ಸವರಿ ಬರುತ್ತಿದ್ದ ಕುರ್ಗಾಳಿಗೆ ಚಳಿಯಾಗಿ ಮೈತುಂಬ ಸೆರಗು ಹೊದ್ದುಕೊಂಡಳು. ಇದು ನಿನಗಾಗಿ ಅಂತ ಕಿಸೆಯಿಂದ ವಜ್ರದುಂಗುರ ತೆಗೆದು ಅವಳ ಬೆರಳಿಗೆ ತೊಡಿಸುತ್ತಾ ನುಡಿದ. ಇಷ್ಟು ವರ್ಷ ನೀನು ನನ್ನ ಜೊತೆಯಿದ್ದು ಎರಡು ಮಕ್ಕಳು ಸುಖ ಸಂಸಾರದ ಪಾಲುದಾರನಾಗಿಸಿದ್ದೇ ನನ್ನ ಸೌಭಾಗ್ಯ ಅಂದ. ರೀಮಾ ಖುಷಿಪಟ್ಟಳು. ಮದುವೆಯ ಹೊಸತರಲ್ಲಿ ಹೀಗೆ ಇರುತ್ತಿದ್ದ ಗೋವರ್ಧನ ಕಾಲಕ್ರಮೇಣ ವ್ಯವಹಾರ ಬೆಳೆದಂತೆ ತಾನೂ ಅದರಲ್ಲೇ ವ್ಯಸ್ತನಾಗಿ ಹೋಗಿದ್ದ. ಇನ್ನೂ ಏನಾದರೂ ಆಗಬೇಕಾದರೆ ಹೇಳಿ, ಹುಕುಂ ಹೊರಡಿಸಿ ಮೇಮ್ಸಾಬ್ ಅಂತ ತನ್ನೆದುರು ಬಗ್ಗಿ ಹೇಳಿದಾಗ ಹೂ ಹೂ ಅರಳಿದಂತೆ ನಕ್ಕು ನದಿಯತ್ತ ಮುಖ ಮಾಡಿದಳು. ನನಗೇನೋ ಆ ಹುಡುಗಿ ತ್ರಿಶಾಲ ಮೇಲೆ ವಿವರಿಸಲಾಗದ ಅಂತಃಕರಣ. ಅವಳು ಮತ್ತೆ ಬಂದು ನಮ್ಮ ಜೊತೆಯಲ್ಲಿದ್ದರೆ ಚೆನ್ನಾಗಿತ್ತು. ನಿಮ್ಮ ರಾಜಕಾರಣ ಎಲ್ಲಿಯವರೆಗೆ ಬಂತು ಅಂದ್ಲು. ಗೋವರ್ಧನನ ಮೊರೆ ಗಂಟಾಯಿತು. ತಪ್ಪಿ ಹೋಗುವ ಹಾಗಿದೆ. ಚಟರ್ಜಿ ಬಳಿ ಸಿಂಪತಿ ಇದೆ. ಹೆಂಡತಿ ಸತ್ತು ಹೋಗಿದ್ದಾಳೆ. ನಮ್ಮ ಜನರು ಅಯ್ಯೋ ಪಾಪ ಅವರೇ ಇರಲಿ ಎನ್ನುತ್ತಾರೆ. ನಮ್ಮ ದೇಶದ ಪ್ರಜೆಗಳು ತುಂಬ ಮುಗ್ಧರು. ಐದು ವರ್ಷ ತಮ್ಮನ್ನು ಆಳುತ್ತಾರಲ್ಲ ಎನ್ನುವ ಅರಿವಿಲ್ಲದೆ ಚುನಾವಣೆಗೆ ನಿಂತವರ ಮೇಲೆ ತಮ್ಮದೇ ಜಾತಿ ಅಂತಲೋ ಅಥವಾ ಇನ್ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಗೆಲ್ಲಿಸಿಬಿಡ್ತಾರೆ. ಅದರಲ್ಲೂ ಈ ಸಿಂಪತಿ ಅಲೆಯಲ್ಲಿ ಜನರ ಮನಸ್ಸಲ್ಲಿ ಏರಿಳಿತವನ್ನುಂಟು ಮಾಡುವುದು ಇದೆಯಲ್ಲ, ಅದು ಬಹಳ ಸುಲಭ. ತಾಯಿ ಸತ್ತದ್ದಕ್ಕೆ ಮಗ ಗೆಲ್ಲುವುದು, ಮಗ ಸತ್ತಿದ್ದಕ್ಕೆ ತಂದೆ ಗೆಲ್ಲುವುದು ಜನರ ಅಯ್ಯೋ ಪಾಪ ಎನ್ನುವ ಅನುಕಂಪದ ಪರಿಣಾಮಗಳು. Emotional fools ಅಂದ. ಕೊನೆಯ ಪದ ಯಾಕೋ ರೀಮಾಳಿಗೆ ಹಿಡಿಸಲಿಲ್ಲ. ಹಾಗೆಂದು ಅದು ಅಲ್ಲಗಳೆಯುವಂಥದ್ದು ಅಲ್ಲ. ಅಷ್ಟಲ್ಲದೇ ಇದ್ದರೆ ಭಾರತದ ಜನ ರಾಜಕಾರಣಿಗಳ ಕೈಲಿ ಜುಟ್ಟು ಕೊಟ್ಟು ಕುಳಿತುಕೊಳ್ಳುವು ಕುಳಿತುಕೊಳ್ಳುತ್ತಿದ್ದರೆ? ಚುನಾವಣೆ ನಂತರ ರಸ್ತೆ, ನೀರು, ಮೂಲಭೂತ ಸೌಕರ್ಯಗಳಿಗಾಗಿ ಚುನಾಯಿತರ ಮನೆಯೆದುರು ಕೈಕಟ್ಟಿ ನಿಲ್ಲುವ ಪರಿಸ್ಥಿತಿ ತಂದೊಡ್ಡಿಕೊಂಡು ಅನ್ನುತ್ತಾ ನಾನೇನಾದರೂ ಮಾತನಾಡಲಾ? ಬರ್ಕಾಳಿಂದಾಗಿ ಚಟರ್ಜಿಯವರ ಬಳಿ ಸ್ವಲ್ಪ ಮಟ್ಟಿಗಿನ ಪರಿಚಯ ನನಗೂ ಇದೆ ಅಂದ್ಲು. ನಿಜ ಹೇಳಬೇಕು ಅಂದರೆ ನೀನೊಬ್ಬಳೇ ಈಗ ನನಗೆ ಸಹಾಯ ಮಾಡೋಕೆ ಸಾಧ್ಯ ಅಂದ. ಹೇಳಿ, ಖಂಡಿತ ನನ್ನಿಂದಾದಷ್ಟು ಮಾಡ್ತೀನಿ ಅಂದ್ಲು. ಸೇತುವೆಯ ಕಬ್ಬಿಣದ ಜೋಡಣೆಗಳ ಮೇಲೆ ಮೊಣಕೈ ಊರಿ ಕೆಳಗೆ ನದಿಯ ಕಡೆಗೆ ಮುಖ ಮಾಡಿದಳು. ಅವನ ಕೈಯಲ್ಲಿದ್ದ ಉಂಗುರದ ಬಾಕ್ಸ್ ಕೈಜಾರಿ ಬಿತ್ತು. ಎತ್ತಿಕೊಳ್ಳಲು ಬಗ್ಗಿದವ ಸುಳಿಯೂ ಸಿಗದಂತೆ ಮಡದಿಯ ಕಾಲು ಎತ್ತಿ ಮಗುಚಿಬಿಟ್ಟ. ಈಜಲು ಗೊತ್ತಿರದವಳು ಚೀರುತ್ತಾ ತಲೆಕೆಳಗಾಗಿ ಹರಿಯುತ್ತಿದ್ದ ಹೂಗ್ಲಿಯಲ್ಲಿ ದುಬುಕ್ಕನೆ ಬಿದ್ದಾಗ ನೀರು ಅಡಿಗಳಷ್ಟು ಮೇಲೆ ಹಾರಿ ಶಾಂತವಾಗಿ ಮುಂದೆ ಸೆಳೆದುಕೊಂಡು ಹೋಯಿತು. Thank you Reema, thank you so much. ಇಷ್ಟು ವರ್ಷಗಳ ವಾರ್ಷಿಕೋತ್ಸವಗಳಲ್ಲಿ ನೀನು ನನಗೆ ಕೊಟ್ಟ ಅತೀ ಬೆಲೆ ಬಾಳುವ ಗಿಫ್ಟ್ ಇದು. ಪತಿಗೆ ಗದ್ದುಗೆ ಕೊಡಿಸುವ ಸಲುವಾಗಿ ತನ್ನ ಜೀವವನ್ನೇ ತ್ಯಜಿಸಿದ ಮೊಟ್ಟ ಮೊದಲ ಹೆಣ್ಣು ನೀನೇ. You are really great ಅನ್ನುತ್ತಾ ನೀರಿನ ಸೆಳವನ್ನೇ ಬಗ್ಗಿ ಆಸೆಯಿಂದ ನೋಡುತ್ತಿದ್ದ ಗೋವರ್ಧನನ ಮುಖದಲ್ಲಿ ಮಂದಹಾಸ ಮೂಡಿತು.
ಈ ಕತೆ ಇನ್ನು ಮುಂದುವರೆಯುವುದು. ಹಾಗೆ ಇನ್ನೂ ಯಾರೆಲ್ಲ ಇಂದಿನ ಸಂಚಿಕೆ ನೋಡಿಲ್ವೋ ಈಗಲೇ ಹೋಗಿ ಪ್ಲೇ ಲಿಸ್ಟಲ್ಲಿ ಸಿಗುತ್ತೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much.